ನಮಸ್ಕಾರ ವೀಕ್ಷಕರೇ, ರಾಜ್ಯದಾದ್ಯಂತಹ ಯಾರೆಲ್ಲ ಗ್ಯಾಸ್ ಸಿಲಿಂಡರ್ ಅನ್ನ ಯೂಸ್ ಮಾಡ್ತಾ ಇದ್ರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಮತ್ತೊಂದು ಜನವರಿ ತಿಂಗಳಲ್ಲಿ ಹೊಸ ವರ್ಷಕ್ಕೆ ನಿಮಗೆ ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು. ಸೊ ಸದ್ಯದಲ್ಲಿನೇ ನಿಮಗೆ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆ ಆಗಲಿದೆ ರಾಜ್ಯ ಸರ್ಕಾರದ ಕಡೆಯಿಂದ. ಇನ್ನು ಕೇಂದ್ರ ಸರ್ಕಾರದ ಕಡೆಯಿಂದ ಬೆಲೆ ಇಳಿಕೆ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು. ಸೊ ಹಾಗಾದ್ರೆ ಬೆಲೆ ಏರಿಕೆ ಎಷ್ಟಾಗತ್ತೆ, ಈ ಒಂದು ಬೆಲೆ ಇಳಿಕೆ ಆಗತ್ತಾ ಅಥವಾ ಇಲ್ವಾ, ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಇನ್ನು ಒಬ್ಬೊಬ್ರು ಏನ್ ತಿಳ್ಕೊಂಡ್ಬಿಟ್ಟಿದ್ರ, ಫ್ರೀಯಾಗಿ ಗ್ಯಾಸ್ ಸಿಲಿಂಡರ್ ನ ಕೊಡ್ತಾರಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಂಡ್ ಬಿಟ್ಟಿದ್ದೀರಿ. ಸೊ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ಫ್ರೀ ಗ್ಯಾಸ್ ಸಿಲಿಂಡರ್ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಹೇಗೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ರಾಜ್ಯದಲ್ಲಿ ಇದೆಯಾ ಅಥವಾ ಇಲ್ವಾ, ನಾವು ಹೇಗೆ ಪಡ್ಕೊಳ್ಳೋದು, ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಲ್ಲಿ ಹೋಗಿ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಕೇಳ್ತಾ ಇದ್ರೆ ಈಗ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಹೇಗೆ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಈಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, so B P L ration card ಗಳನ್ನ ಹೊಂದಿರುವಂತವರಿಗೆ L P G gas cylinder ಅನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಅಲ್ಲ. ಸೊ ಇದು ನಿಮ್ಮ ತಲೆಯಲ್ಲಿ ಇರ್ಲಿ. ಬಹಳಷ್ಟು ಜನ ಏನ್ ಅನ್ಕೊಂಡ್ಬಿಟ್ಟಿದ್ರಿ, ನಮ್ಮ ರಾಜ್ಯದಲ್ಲಿ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ, ಆದ್ರೆ ಅದನ್ನ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದು ನಮಗ್ ಗೊತ್ತಿಲ್ಲ, ಅದನ್ನ ತಿಳ್ಕೊಂಡು ಪಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ನಮ್ಮ ರಾಜ್ಯದಲ್ಲಿ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇಲ್ಲ. ಈಗಾಗಲೇ ಕೊಡ್ತಕ್ಕಂತಹ ಯೋಜನೆಗಳನ್ನ ಕೊಟ್ಬಿಟ್ಟು ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡ್ತಾ ಇದ್ರೆ, ಅಂತದ್ರಲ್ಲಿ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ನಿಮ್ಗೆ ಕೊಡ್ತಾರಾ? ಅದರ ಬೆಲೆಗೆ ಹೆಚ್ಚಿ ಹೆಚ್ಚಳ ಮಾಡ್ತಾ ಇದ್ರೆ ಹೊರತು ಅದರ ಬೆಲೆ ಕಡಿಮೆ ಮಾಡ್ತಾ ಇಲ್ಲ. ಸೊ ಈಗ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಅನ್ನ ಯು ಪಿ ಅಲ್ಲಿ ಕೊಡ್ತಕ್ಕಂಥದ್ದು. So U P Yogi Adityanath sir ಅಲ್ಲಿ ಸಿ ಎಂ ಇರುವಂತದ್ದು. ಸೊ ಅವರು ಆ ಒಂದು ರಾಜ್ಯದಲ್ಲಿ ಈ ಒಂದು ಉಜ್ವಲ ಯೋಜನೆಯಲ್ಲಿ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಅನ್ನ ಕೊಡ್ತಕ್ಕಂಥದ್ದು ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ ಅಲ್ಲಿರುವಂತಹ ಫಲಾನುಭವಿಗಳಿಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಬೇರೆ ಬೇರೆ ಇನ್ನಿತರ ಸ್ಕೀಮ್ಸ್ ಗಳಿದಾವೆ, ಅದು ಅವ್ರಿಗೆ ಬಿಟ್ಟಿರುವಂತದ್ದು, ರಾಜ್ಯಕ್ಕೆ ಸೀಮಿತ. ಇದು ನಮ್ಮ ರಾಜ್ಯಕ್ಕೆ ಸೀಮಿತ ಇರುವಂತದ್ದು. ಗೃಹಲಕ್ಷ್ಮಿ ಆಗಿರ್ಲಿ, ಗೃಹಜ್ಯೋತಿ, ಅನ್ನಭಾಗ್ಯ, ಈ ರೀತಿ ಫ್ರೀ ಬಸ್ಗಳು ಇದಾವೆ, ಯುವನಿಧಿ. ಸೊ ಇದರಲ್ಲಿ ಯಾವ್ಯಾವ ಬರ್ತಾ ಇದೆ ಅನ್ನುವಂಥದ್ದು ನೋಡೋದಾದ್ರೆ, ಮುಖ್ಯವಾಗಿ ಗೃಹಲಕ್ಷ್ಮಿ ಹಣ ಒಂದು ಹಾಕ್ತಾರೆ. ಈ ಕಡೆ ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಹಾಕೋದಿಲ್ಲ, ಒಂದ್ ತಿಂಗಳದ್ ಹಾಕೋದು, ಎರಡು ತಿಂಗಳದ್ ಪೆಂಡಿಂಗ್ ಉಳಿಸೋದು. ಸೊ ಇನ್ನಿತರ ಸೌಲಭ್ಯಗಳಲ್ಲಿ ಫ್ರೀ ಆಗಿ ಒಂದ್ ಸಿಗ್ತಾ ಇದೆ ಫ್ರೀ ಬಸ್ಸು. ಅದರಲ್ಲಿ ಕೂಡ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ ಪುರುಷರಿಗೆ. ಈ ಕಡೆ ಹಾಲಿನ ಬೆಲೆ ಕೂಡ ಈಗ ಒಂದು ಫ್ರೀ ಆಗಿ ಕೊಡ್ತಾ ಹೋದ್ರೆ ಇನ್ನೊಂದು ಕಡೆ ನಮ್ಮ ಕಡೆಯಿಂದ ಇಸ್ಕೊಳ್ತಾ ಇದ್ದಾರೆ. ಈ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಆಗ್ತಾ ಇದೆ. ಅಂತದ್ರಲ್ಲಿ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಕೊಡ್ತಾರಂದ್ರೆ ಆಗೋದಿಲ್ಲ, ಇದರ ಬೆಲೆ ಹೆಚ್ಚಳಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು. ಸುಮಾರು ಒಂದು ಸಾವಿರದ ಐದ್ನೂರವರೆಗೂ ಕೂಡ ಈಗ ಫ್ರೀ ಆಗಿ ಈ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಳ ಆಗುವಂತದ್ದು ಈಗ ಫೆಬ್ರವರಿನಲ್ಲಿ ಅನ್ನುವಂಥದ್ದು ಒಂದು ಅಪ್ಡೇಟ್ಗಳು ಸಿಗ್ತಾ ಇದಾವೆ. ಸೊ ಹೇಳಿಕೆಗಳು, ಸೂಚನೆಗಳು ನಮಗೆ ಕೇಳಿ ಬರ್ತಕ್ಕಂಥದ್ದು. ಸೊ ಇದೇ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಇನ್ನು ಮುಂದಿನ ತಿಂಗಳಲ್ಲಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಈಗ ಬಹಳಷ್ಟು ಜನರು ಆ ಈಗ ಗ್ಯಾಸ್ ಸಿಲಿಂಡರ್ನ ತಗೊಳ್ಳುವಂತಹ ಸಂದರ್ಭದಲ್ಲಿ ಒಂದೊಂದ್ ಸಾರಿ ಹೆಚ್ಚಳ ಆಗಿರೋದಿಲ್ಲ, ಆದ್ರೂ ಸಹಿತ ಗ್ಯಾಸ್ ಸಿಲಿಂಡರ್ನ ಕೊಡ್ತಕ್ಕಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ನಿಮ್ಮ ಹತ್ರ ಹೆಚ್ಚಿನ ದುಡ್ಡನ್ನ ಇಸ್ಕೊಳ್ತಾರೆ. ಸೊ ಏನನ್ನು ಒಬ್ಬೊಬ್ರು ಕೊಟ್ಬಿಡ್ತೀರಾ. ಈಗ ನೋಡಿ ಎಷ್ಟು ಇದೆ ನೋಡಿ ನಿಮ್ಮ ರಸೀತಿಯಲ್ಲಿ, ಅಷ್ಟೇ ಹಣವನ್ನ ಕೊಡ್ಬೇಕು. ಇಲ್ಲಪ್ಪ ಅದಕ್ಕಿಂತ ಹೆಚ್ಚಂದ್ರೆ ಇಪ್ಪತ್ತು ರೂಪಾಯಿ ಹೆಚ್ಚು ತಗೋತಾರೆ ಬಹಳ ಆದ್ರೆ. ಸೊ ಅಷ್ಟೇ ನೀವು ಹಣವನ್ನ ಕೊಡ್ಬೇಕಾಗತ್ತೆ. ಇಲ್ಲಪ್ಪ ಅದಕ್ಕಿಂತ ಹೆಚ್ಚು ನೂರು ರೂಪಾಯಿ ಆಗಿರ್ಲಿ, ಎರಡ್ನೂರು ರೂಪಾಯಿ ಆಗಿರ್ಲಿ, ಈ ರೀತಿ ಹೆಚ್ಚಳ ತಗೊಳ್ತಾ ಇದ್ರೆ ಅದು ಅವರ ಜೋಬಿಗೆ ಹೋಗತ್ತೆ, ಸರ್ಕಾರಕ್ಕಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಹಾಗೆ ಯಾರು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ರಸೀತಿಯಲ್ಲಿ ಎಷ್ಟಿರತ್ತೆ ನೋಡಿ ಹಣ, ಅದನ್ನ ಸರಿಯಾಗಿ ನೋಡ್ಕೊಂಡು ಅದರಲ್ಲಿ ಎಷ್ಟಿರತ್ತೆ ಹಣ ಅಷ್ಟು ಮಾತ್ರ ನೀವು ಕೊಡ್ತಕ್ಕಂಥದ್ದು, ಅದು ಮಾತ್ರ ಸರ್ಕಾರಕ್ಕೆ ಹೋಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಏನಾದ್ರು ಕೊಟ್ರೆ ಅದು ಅವರ ಜೋಬಿಗೆ ಹೋಗುತ್ತೆ. ಅವರು ಆ ಹೆಚ್ಚ ಹೆಚ್ಚಾಗಿ ಅವ್ರಿಗೆ ಬೇಕಂತ ಹೇಳ್ಬಿಟ್ಟು ಹೆಚ್ಚಾಗಿ ಇಸ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ಆ ರೀತಿ ಕೊಡ್ಲಿಕ್ಕೆ ಹೋಗ್ಬೇಡಿ. ಸರಿಯಾಗಿ ಒಂದ್ ಸ್ವಲ್ಪ ವಿಚಾರಣೆ ಮಾಡ್ಕೊಂಡು ಹಣವನ್ನ ಕೊಡಿ. ಈಗ L P G gas cylinder free ಆಗಿ ಯು ಪಿ ಅಲ್ಲಿ ಮಾತ್ರ ಸಿಗ್ತಾ ಇದೆ, ನಮ್ಮ ರಾಜ್ಯದಲ್ಲಿ ಅಲ್ಲ ಅನ್ನುವಂಥದ್ದು ತಿಳಿದಿದೆ ಅಲ್ಲ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರಿ ಇದ್ರ ಬಗ್ಗೆ, ಲೆಕ್ಕನೇ ಇಲ್ಲ. ಬಹಳಷ್ಟು ಜನ ಕಮೆಂಟ್ ಮಾಡಿದ್ರೆ ಅದಕ್ಕೆ ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, L P G gas cylinder free ಆಗಿ ನಮ್ಮ ರಾಜ್ಯದಲ್ಲಿ ಅಲ್ಲ, ನಮ್ಮ ರಾಜ್ಯದಲ್ಲಿ ಕೊಡ್ತಕ್ಕಂತಹ ಯೋಜನೆಗಳು ಬೇರೆ ಇದಾವೆ, ಆದ್ರೆ ಅವುಗಳನ್ನ ಸರಿಯಾಗಿ ಕೊಡ್ಲಿ ನಮಗ್ ಸಾಕು. ಅದನ್ನ ಬಿಟ್ಟು ಬೇರೆ ಬೇರೆ ಯೋಜನೆಗಳನ್ನ ಮತ್ತೆ ಮಾಡ್ತಾ ಹೋದ್ರೆ ಮತ್ತಷ್ಟು ಸರ್ಕಾರ ದಿವಾಳಿ ಆಗೋದು ಖಚಿತ, ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುವಂತದ್ದು ಖಚಿತ. ಯಾಕಂದ್ರೆ ಆ ಎಲ್ಲಾನು ಕೂಡ ಫ್ರೀ ಆಗಿ ಸರ್ಕಾರಕ್ಕೆ ಇನ್ಕಮ್ ಹೋಗುವಂತಹ ಒಂದು ಯೋಜನೆಗಳನ್ನ ಫ್ರೀ ಆಗಿ ಕೊಟ್ಬಿಟ್ರೆ, ಈಗ ಎಕ್ಸಾಂಪಲ್ ಫ್ರೀ ಬಸ್ಸೇ ಇದೆ, ಇದರಿಂದ ಹೆಚ್ಚಾಗಿ ಆದಾಯ ಸರ್ಕಾರಕ್ಕೆ, ಸರ್ಕಾರ ನಡೆಸುವುದಕ್ಕೆ ಹೋಗ್ತಾ ಇರತ್ತೆ. ಕರೆಂಟ್ ಬಿಲ್ ನಿಂದನೂ ಕೂಡ ಸರ್ಕಾರ ನಡೆಸುವುದಕ್ಕೆ ಆದಾಯ ಹೋಗ್ತಾ ಇರತ್ತೆ. ಅಂತವುಗಳನ್ನ ಫ್ರೀಯಾಗಿ ಕೊಟ್ಬಿಟ್ರೆ ಸರ್ಕಾರಕ್ಕೆ ಇನ್ಕಮ್ ಕಡಿಮೆ ಆಗ್ಬಿಡತ್ತೆ. ಆದ್ರೆ ಅಲ್ಲಿಂದ ಕೊಡುವಂತಹ ಒಂದು ಆದಾಯ ಹೆಚ್ಚಾಗತ್ತೆ, ಜನರಿಗೆ ಕೊಡುವಂತಹ ಆದಾಯ ಹೆಚ್ಚಾಗಿ ಸರ್ಕಾರ ಸಾಲಗಳನ್ನ ಮಾಡಿ ಯೋಜನೆಗಳನ್ನ ನಡೆಸ್ಬೇಕಾಗತ್ತೆ. ಅದೇ ರೀತಿ ನಡೆದಿದೆ. ಅಂತದ್ರಲ್ಲಿ ಬೆಲೆಗಳನ್ನ ಏರಿಕೆ ಮಾಡಿಬಿಟ್ಟಿದ್ದಾರೆ. ಈಗ ಇದೇ ರೀತಿ ಬೆಲೆಗಳನ್ನ ಏರಿಕೆ ಮಾಡಿ ನಮ್ಮ ಹತ್ರನೇ ತೆಗೆದುಕೊಂಡು ನಮಗೆ ಕೊಡ್ತಕ್ಕಂತಹ ಯೋಜನೆಗಳು ಬೇಕಾ? ಹೌದಲ್ವಾ? ಸೊ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ದಯಮಾಡಿ ತಿಳಿಸಿ ಏನು ಅನ್ನುವಂಥದ್ದನ್ನ. ಸೊ ನೋಡಿ, L P G gas cylinder ಅಂತೂ ನಮ್ಮಲ್ಲಿ ಫ್ರೀ ಇಲ್ಲ, ಆದಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸೊ ಬೇರೆ ಬೇರೆ ಕಡೆಯಲ್ಲಿ ಫ್ರೀ ಆಗಿದ್ದಾವೆ, ಅವರ ರಾಜ್ಯದಲ್ಲಿ ಅವರಿಗೆ ಮಾತ್ರ. ಕೇಂದ್ರ ಸರ್ಕಾರ ಏನಾದ್ರೂ ಒಂದು ಸ್ಕೀಮ್ ಬಿಟ್ರೆ ಅದು ನಮ್ಮ ರಾಜ್ಯಕ್ಕೂ ಸೀಮಿತ ಆಗಿರುತ್ತೆ, ಬೇರೆ ಬೇರೆ ರಾಜ್ಯಗಳಿಗೂ ಸೀಮಿತ ಆಗಿರುತ್ತೆ. ಅದು ಕೇಂದ್ರ ಸರ್ಕಾರ, ಇದು ರಾಜ್ಯ ಸರ್ಕಾರ. ಇದ್ರ ಬಗ್ಗೆ ಡಿಫರೆನ್ಸ್ ನಿಮ್ಗೆ ಗೊತ್ತಿರಬೇಕು. ಸೊ ಇಷ್ಟು ಅಪ್ಡೇಟ್ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.